ಹೈವೇ ಮೊಬೈಲ್ ವಾಹನದಲ್ಲಿ ಎಎಸ್ಐ ನಾಗೇಂದ್ರರಾಜ್ಅರಸ್ ಹಾಗೂ ಚಾಲಕ ಅರೇಪುರ ನಾಗೇಂದ್ರ ಗಸ್ತು ಕರ್ತವ್ಯದಲ್ಲಿದ್ದಾಗ ಸರಿಸುಮಾರು 11:30ರಲ್ಲಿ ರಾಘವಾಪುರ ಗೇಟ್ ಬಳಿ ಹೊಂಡೆ ತಮಿಳುನಾಡು ಮೂಲದ ಅಮೆಜಾನ್ TN3 ಕಾರು ಅನುಮಾನಾಸ್ಪದವಾಗಿ ನಿಂತಿದ್ದು, ಅಕ್ಕಪಕ್ಕದವರನ್ನು ವಿಚಾರಣೆ ಮಾಡಿ ಹಾಗೂ ಕಾರಿನ ಒಳಗೆ ನೋಡಿದಾಗ ಇಬ್ಬರು ವ್ಯಕ್ತಿಗಳು ಅರೆಪ್ರಜ್ಞೆ ಸ್ಥಿತಿಯಲ್ಲಿ ಮಲಗಿರುತ್ತಾರೆ.
ವಿಡಿಯೋ ಮಾಡಿ, ವಿಡಿಯೋ ಮಾಡಕ್ಕೆ ಸರ್, ಎತ್ಕೋತೀನಿ. video ಆಯ್ತಾ?
ನಂತರ ಬೇಗೂರು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕ ವನರಾಜು ಹೈವೇ ಮೊಬೈಲ್ ವಾಹನದಲ್ಲಿ ಇಬ್ಬರನ್ನ ಕರೆದುಕೊಂಡು ಹೋಗಿ ಬೇಗೂರು ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆಯನ್ನ ಕೊಡಿಸಿರುತ್ತಾರೆ.
ಸಿಕ್ಕಾಪಟ್ಟ.
ಈ ಸಂದರ್ಭದಲ್ಲಿ ವೃತ್ತ ನಿರೀಕ್ಷಕ ವನರಾಜು, ನಾಗೇಂದ್ರ ರಾಜ್ ಅರಸ್, ಚಾಲಕ ನಾಗೇಶ್, ಶಿವಕುಮಾರ್, ನಾಗೇಂದ್ರ ಸಿಬ್ಬಂದಿಗಳು ಸೇರಿದಂತೆ ಮತ್ತಿತರರು ಇದ್ದರು.
ಕಾಲು ಹಿಂಗೆ ಮಾಡಿ. ನೀವು ಕುಣ್ಸ್ಕೊಣ ಕುಣ್ಸ್ಕೊಣ ಮಾಡಿ, ಕುಣ್ಸೋಣ. ಹಾಂ, ಬರ್ತಾರೆ ಬರ್ತಾರೆ.
ಅವ್ರನ್ನ ಕುಡಿಸು. ಸರಿ ಬಿಡು.
ಹಾಂ, ಬನ್ನಿ ಸರ್.
ಕೂತ್ಕೊ ಹಂಗೆ.
ಕಟ್ ಮಾಡೋಣ ಸರ್. ಇಳಿಸ್ತೀನಿ ಇಳಿಸ್ತೀನಿ.